Agni, forever on fire.
ನೋಡಿ, ಒಂದು ದರೋಡೆ ಅಂತ ಮಾಡಿದಾಗ, ಒಂದು ಮರ್ಡರ್ ಅಂತ ಮಾಡಿದಾಗ ಮೂರು ಸ್ಟೆಪ್ಪನ್ನು ಯಾರೂ ಮರೆಯುವಂತಿಲ್ಲ. ಒಂದು, ಯಾವತ್ತು ಮಾಡಬೇಕು ಇದನ್ನು ಅಂತ ಒಂದು ಮೊದಲನೇ ಪ್ಲಾನ್, ಪೂರ್ವನಿಯೋಜಿತವಾಗಿ ಇದನ್ನು ಒಂದು ಪ್ಲಾನ್ ಮಾಡ್ಕೊಳ್ತಾರೆ. ಎರಡು, ಘಟನೆ ಮಾಡೋದು ಹೇಗೆ ಅಂತ, ಮಾಡಿದ್ಮೇಲೆ ತಪ್ಪಿಸ್ಕೊಳ್ಳೋದು ಹೇಗೆ ಅಂತ ಹೇಳಿ ಅಡ್ವೊಕೇಟ್ರಿಂದ ಕೂಡ ಪ್ಲಾನ್ ಮಾಡ್ಕೊಳ್ತಾರೆ. ಇದನ್ನು ನಮ್ಗೆ ಯಾವ ಲಾಯರ್ನ ಹಿಡ್ಕೊಳ್ಬೇಕು, ಯಾರ ಹತ್ರ ಬೇಲ್ಗೆ ಅಪ್ಲೈ ಮಾಡಿ ಆದರೆ ನಮಗೆ ಫಿನಾನ್ಸ್ ಯಾರು ಹೆಲ್ಪ್ ತಗೋಬೇಕು ಅಂತ ಕೂಡ ಇಲ್ಲಿವರೆಗೂ ಒಂದು ಪ್ಲಾನ್ ಇರುತ್ತೆ. ಅದು ಮರ್ಡರ್ ಆದರೂ ಮಾಡಲಿ, ಕಳ್ತನ ಆದರೂ ಮಾಡಲಿ. ಕಳ್ತನ ಮಾಡಿದಾಗ ಯಾರು, ಯಾವಾಗ, ಎಷ್ಟು ಗಂಟೆಗೆ, ಎಲ್ಲಿ, ಎಷ್ಟು ಜನ, ಯಾವ ಥರ, ಒಂದು ಭಾಗ ಒಂದು ಮಾಡಿದ್ವಿ, ಈ ಥರ ಆಯಿತು, ತುಂಬಿಸ್ಕೊಂಡ್ವಿ, ಹೊರಟ್ವಿ. ಈ ಮೂರು ಸ್ಟೇಜ್ ಇದೆಯಲ್ಲ, ಘಟನೆಗಿಂತ ಮುಂಚೆ ಒಂದು, ಘಟನೆ ಒಂದು, ಘಟನೆ ಆದಮೇಲೆ ಒಂದು, ಇದನ್ನು ಕೂಡ ಚೆನ್ನಾಗಿ ಪ್ಲಾನ್ ಮಾಡ್ಕೊಂಡಿದ್ದಾರೆ ಇವರು. ಪಿನ್ to ಪಿನ್ ಮಾಹಿತಿ ಇಲ್ಲಿ ಸಿಗ್ತಾ ಹೋಗುತ್ತೆ ನಿಮಗೆ. SBI ATM ಹತ್ರ ಮೊದಲೇ ಬೈಕ್ ನಿಲ್ಲಿಸ್ಕೊಂಡಿರ್ತಾರೆ ಕಳ್ಳರು. ಅದು ಗೊತ್ತಿತ್ತು ಇಂಥ ಕಡೆನೇ ಬಂದು ಅದು ನಿಲ್ಲುತ್ತೆ ಅಂತ. ಯಾಕಂದರೆ ನಿಮ್ಗೆ ಅದು ಆ ಒಂದು ಇಂಚು ಕದಲಲ್ಲ ಎಷ್ಟೋ ಬಾರಿ. ಎಕ್ಸಾಕ್ಟಾಗಿ ಆ ಪ್ಲೇಸಲ್ಲಿ ನಿಲ್ಲಿಸ್ತಾರೆ ಅವರು, ಬರ್ತಾರೆ, ATMಗೆ ಹಣ ತುಂಬ್ತಾರೆ, ಅಲ್ಲಿಂದ ಹೊರಡ್ತಾರೆ. ಅಲ್ಲೇ ಇವರು ಟೂ ವೀಲರ್ ನಿಲ್ಲಿಸ್ಕೊಂಡು ಕಾಯ್ತಾ ಇದ್ರು. ನಿಲ್ಲಿಸಿ ಅನತಿ ದೂರದಲ್ಲಿ ATM ಹಣದ ವಾಹನ ಬರೋದನ್ನೇ ಕಾದು ಕುಳಿತಿದ್ರು ದರೋಡೆಕೋರರು. ದೃಶ್ಯ ಎರಡು ಹೇಳ್ತೀನಿ. ಇದೆ ನೋಡಿ, ಒಂದು ಕಡೆ ದರೋಡೆಕೋರರು ಬೈಕನ್ನು ನಿಲ್ಲಿಸಿರೋದು. ದೃಶ್ಯ ಎರಡು, ATMಗೆ ಹಣ ತುಂಬೋದಕ್ಕೆ ಅಂತ ಹೇಳಿ ವಾಹನ ಬಂದು ನಿಂತ್ಕೊಳ್ಳೋದು ದೃಶ್ಯ ಎರಡರಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ. ಆ ಬಿಳಿ ಬಣ್ಣದ ಒಂದು ವ್ಯಾನ್ ಇದೆಯಲ್ಲ ಅದು, ಇದರಲ್ಲಿ ಅವರೊಂದು ಹಣ ತಂದಿರ್ತಾರೆ. ದೃಶ್ಯ ಮೂರು, ATMಗೆ ಹಣ ತುಂಬೋಕೆ ವೆಹಿಕಲ್ನ ಹಿಂದಿನ ಡೋರನ್ನು ಓಪನ್ ಮಾಡ್ತಾರೆ, ಹಣದ ಬಾಕ್ಸನ್ನು ಇಳಿಸ್ತಾ ಇರ್ತಾರೆ ಅವರು. ಹಣದ ಬಾಕ್ಸ್ ನೋಡಿ, ನಿಮಗೆ ಚೆಕ್ ಮಾಡಿ, ಅಲ್ಲಿ ನೋಡಿ, ಇಲ್ಲಿ ಬೆಂಡಾದರೂ ಹಣದ ಬಾಕ್ಸಲ್ಲಿ ಇಳಿಸ್ತಾ ಇದ್ದಾರೆ ನೋಡಿ ನಿಮಗೆ, ಅದು ಓಪನ್ ಮಾಡ್ತಾರೆ. ಹಣದ ಬಾಕ್ಸನ್ನು ಇಳಿಸ್ತಾ ಇರಬೇಕಾದ್ರೇ ಹಿಂದಿನಿಂದಾನೇ ಒಬ್ಬ ದರೋಡೆಕೋರ ಓಡೋಡಿ ಬರ್ತಾನೆ ಅಲ್ಲಿಗೆ. ಇಮ್ಮಿಡಿಯೇಟ್ ರಶ್ ಆಗ್ತಾನೆ ಅವನು ಆ ಸ್ಪಾಟ್ ಹತ್ರ. ದೂರದಿಂದ ಕೈಯಲ್ಲಿ ಪಿಸ್ತೂಲ್ ಹಿಡ್ಕೊಂಡಿರ್ತಾನೆ. ಓಡಿ ಬಂದು ಸಿಬ್ಬಂದಿಗೆ 5 ಸುತ್ತು, ಢಮ್ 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 ಅಂತ 5 ಸುತ್ತು ಶೂಟ್ ಮಾಡ್ತಾನೆ ಅವನು. ಶೂಟ್ ಮಾಡ್ತಾನೆ. ಒಬ್ಬ ಶೂಟ್ ಮಾಡ್ತಾ ಇದ್ದಂತೆಯೇ ಮತ್ತೊಬ್ಬ ಓಡೋಡಿ ಬಂದು ಹಣದ ಬಾಕ್ಸ್ಗೆ ಕಿತ್ತಾಡ್ತಾನೆ. ರಕ್ತದ ಮಡುವಿನಲ್ಲಿ ಸಿಬ್ಬಂದಿ ಬಿದ್ದು ಹೋಗ್ತಾರೆ. ದೃಶ್ಯ 7ರಲ್ಲಿ ನೋಡಬೇಕು, ರಕ್ತದ ಮಡುವಿನಲ್ಲಿ ಸಿಬ್ಬಂದಿ ಬಿದ್ದಿರ್ತಾರೆ. ಹಣ ತುಂಬಿದ್ದಂಥ ಬಾಕ್ಸನ್ನು ಎತ್ಕೊಂಡಂಥ ಎರಡನೇ ದರೋಡೆಕೋರ ಅಲ್ಲಿಂದ ಎಸ್ಕೇಪ್ ಆಗಕ್ಕೆ ಟ್ರೈ ಮಾಡ್ತಾನೆ. ಅವನು ಇಷ್ಟೆಲ್ಲ ಪ್ಲಾನ್ ಮಾಡ್ಕೊಂಡಿದ್ರು ಕೂಡ ಹಣದ ಬಾಕ್ಸ್ನ ತೂಕವನ್ನು ಅಂದಾಜು ಮಾಡಿರಲಿಲ್ಲ ಅವನು. ಅವನಿಗೆ ಅಂದಾಜಿರಲಿಲ್ಲ ಈ ಬಾಕ್ಸ್ ನಾನು ಎತ್ತಕ್ಕಾಗುತ್ತಾ ಇಲ್ಲ. ಕಾರಣ ಇದ್ದಿದ್ದು 93 ಲಕ್ಷ, ಅಲ್ಲಿ 7 ಲಕ್ಷ ಕಡಿಮೆ 1 ಕೋಟಿ. ಮೊದಲೇ ನಿಲ್ಲಿಸಿರ್ತಾನಲ್ಲ ಬೈಕು, ಸ್ಟಾರ್ಟ್ ಮಾಡ್ತಾನೆ ಒಂದೇ ದರೋಡೆಕೋರ. ಹಿಂಬದಿ ಬಾಕ್ಸ್ ಇಟ್ಕೊಂಡು ಕೂತ್ಕೊಳ್ಳೋಕ್ಕೆ ಮತ್ತೊಬ್ಬ ಹೆಣಗಾಡ್ತಾ ಇರ್ತಾನಲ್ಲಿ. ದೃಶ್ಯ 9, ದೃಶ್ಯ ನಂಬರ್ 9, ಶೂಟೌಟ್ ದೃಶ್ಯವನ್ನು ಕಂಡು ಜನ ಭಯಭೀತರಾಗ್ಬಿಡ್ತಾರೆ. ಕೆಲವರು ಕಳ್ಳರತ್ತ ಕಲ್ಲು ಹೊಡೆಯೋದಕ್ಕೂ ಟ್ರೈ ಮಾಡ್ತಾರೆ. ಕಲ್ಲು ಹೊಡೆಯೋಕ್ಕೂ ಭಯ ಅವ್ರಿಗೆ. ಅವನ ಹತ್ರ ಗನ್ ಇತ್ತಲ್ಲ, ಗನ್ ತಿರುಗಿಸ್ಬಿಟ್ರೆ 5 ರೌಂಡ್ ಆಗಿದೆ, ಇನ್ನೊಂದು ಬುಲೆಟ್ ಇರುತ್ತಲ್ಲ, ಆ ಬುಲೆಟ್ ಮೇಲೆ ಇವನ ಹೆಸರೇ ಬರ್ದಿದ್ರೆ ಯಾರಿಗೆ ಗೊತ್ತು, ಅದಕ್ಕೂ ಒಂದು ಸ್ವಲ್ಪ ಭಯ ಇರುತ್ತೆ. ಆದರೂ ಕೆಲವರು ಧೈರ್ಯ ಮಾಡ್ತಾರೆ, ಮೊಬೈಲ್ ಕೆಲವರು ಶೂಟ್ ಮಾಡ್ತಾ ಇರ್ತಾರೆ ಇದನ್ನು. ದೃಶ್ಯ 10, ಕೊನೆಗೆ ಬಾಕ್ಸ್ ಬೈಕ್ನ ಟ್ಯಾಂಕ್ ಮೇಲೆ ಇಟ್ಕೊಂಡು ಎಸ್ಕೇಪ್ ಆಗ್ತಾರೆ ಹೆಲ್ಮೆಟ್ ಹಾಕಿದ್ದಂಥ ಇಬ್ಬರು ದರೋಡೆಕೋರರು. ಬೈಕ್ ನಂಬರ್ ಇರುತ್ತಲ್ರಿ, ಸಿಕ್ಕಾಕೊಂಡ್ಬಿಡ್ತಾರಲ್ವಾ ಅಂತ ಹೇಳಬಹುದು. ಅನೇಕ ಕಡೆ ಕಳ್ಳರು, ದರೋಡೆಕೋರರೆಲ್ಲರೂ ಅವರ ಓನ್ ಬೈಕನ್ನು ಬಳಸಲ್ಲ.
ಕದ್ದಿರೋ ಬೈಕ್ಗಳನ್ನು ಬಳಸ್ತಾರೆ. ಯಾರ್ದೋ ಹೆಸರಲ್ಲ ಬೈಕ್ ಇರುತ್ತೆ, ಆ ಮನುಷ್ಯ ಕಂಪ್ಲೇಂಟ್ ಅದಕ್ಕೆ ಯಾರ್ದಾದ್ರೂ ಬೈಕೋ ಕಾರೋ ಕಳುವಾದರೆ ಮೊದಲು ಕಂಪ್ಲೇಂಟ್ ಕೊಟ್ಟಿರಿ, ಇಲ್ಲದೇ ಇದ್ದರೆ ಅದು ನಿಮ್ಮಲ್ಲಿ ಬರೋ ಚಾನ್ಸಸ್ ಕೂಡ ಇರುತ್ತೆ ಅಂತ.